ನಮಸ್ಕಾರ ವೀಕ್ಷಕರೇ, ಕೇವಲ ಇನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗಲಿದೆ ನಿಮಗೆ ಹತ್ತು ಲಕ್ಷ ಹಣ. ಹೌದು, ಇದು ಪಿ ಎಲ್ ಕೆ ಸ್ಕೀಮ್. ಇದು ಒಂದು ಪ್ರಮುಖ ಸ್ಕೀಮ್ ಆಗಿದ್ದು, ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನಮ್ಮನ್ನು ಅವಲಂಬಿಸಿದ ನಮ್ಮ ಕುಟುಂಬಗಳ ರಕ್ಷಣೆಗಾಗಿ ಈ ಸ್ಕೀಮ್ ಅತ್ಯುತ್ತಮವಾಗಿದೆ. ಒಂದು ಸಿನಿಮಾಗೆ ಹೋಗುವ ಖರ್ಚು ಅಥವಾ ಒಂದು ಹೋಟೆಲ್ಗೆ ಒಂದು ಹೊತ್ತಿನ ಊಟದ ಖರ್ಚು ಅಥವಾ ಒಂದು ದುಶ್ಚಟಗಳಿಗೆ ಮಾಡುವ ಖರ್ಚಿನಲ್ಲಿ ನಮ್ಮನ್ನು ನಂಬಿದವರಿಗೆ ನಮ್ಮ ಅಗಲಿಕೆಯ ನಂತರ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಬಹುದಾಗಿದೆ. ಹೌದು ವೀಕ್ಷಕರೇ, ಮನುಷ್ಯನ ಜೀವನ ತುಂಬ ಸೂಕ್ಷ್ಮವಾದದ್ದು. ಇದರಿಂದ ನಮ್ಮನ್ನು ನಂಬಿದ ಮನೆಯವರಿಗೆ ನಮ್ಮ ಅಗಲಿಕೆಯ ನಂತರ ಯಾವುದೇ ತೊಂದರೆಯಾಗಬಾರದು ಎಂದು ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಹುಡುಗನ ಮನಸ್ಥಿತಿಯಾಗಿರುತ್ತದೆ. ಹಾಗಾದರೆ ಎಲ್ಲರಲ್ಲೂ ಮೂಡುವ ಕೊನೆಯ ಪ್ರಶ್ನೆ, ಎಲ್ಲಿ ಹೂಡಿಕೆ ಮಾಡಬೇಕು, ಹೇಗೆ ಹೂಡಿಕೆ ಮಾಡಬೇಕು, ಇದರಿಂದ ನಮಗೇನು ಉಪಯೋಗ, ನಮ್ಮನ್ನು ಮತ್ತು ನಮ್ಮ ನಂಬಿದವರನ್ನು ಹೇಗೆ ರಕ್ಷಿಸುತ್ತದೆ ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ ಬನ್ನಿ. ನೀವಿನ್ನು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮಾಹಿತಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ನೀಡಿ. ಆಕಸ್ಮಿಕ ಘಟನೆಗಳಿಂದ ನಮ್ಮನ್ನು ಮತ್ತು ನಮ್ಮ ಮನೆಯವರನ್ನು ರಕ್ಷಿಸಲು ಟಾಟಾ ಕಂಪನಿಯು ಕೇಂದ್ರ ಸರ್ಕಾರದೊಂದಿಗೆ ಒಟ್ಟಾಗಿ ಪೋಸ್ಟ್ ಆಫೀಸ್ನಲ್ಲಿ ಹೊಸ ಯೋಜನೆಯನ್ನು ತಂದಿದೆ. ಅದುವೇ P L I scheme. P L I ಎಂದರೆ ಪೋಸ್ಟ್ ಆಫೀಸ್ ಲೈಫ್ ಇನ್ಶೂರೆನ್ಸ್ ಎಂದರ್ಥ. ಇದರಿಂದ ಕೇವಲ ಇನ್ನೂರ ತೊಂಬತ್ತೊಂಬತ್ತು ಮತ್ತು ಮುನ್ನೂರ ತೊಂಬತ್ತೊಂಬತ್ತರಲ್ಲಿ ನಮ್ಮನ್ನು ಮತ್ತು ನಮ್ಮ ಮನೆಯವರನ್ನು ಸೇಫ್ ಮಾಡಬಹುದು. ಹೌದು, ಈ ಯೋಜನೆಯಲ್ಲಿ ಮಿಡಲ್ ಕ್ಲಾಸ್ ಜನರಿಗೆ ಅನುಕೂಲವಾಗಲಿ ಎಂದು ನಮ್ಮ ನೆಚ್ಚಿನ ಬಿಸ್ನೆಸ್ ಮ್ಯಾನ್ ಆದ ರತನ್ ಟಾಟಾರವರು ಕೇವಲ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಬೇಸ್ ಪ್ಲಾನ್ ಮತ್ತು ಮುನ್ನೂರ ತೊಂಬತ್ತೊಂಬತ್ತಕ್ಕೆ ಪ್ರೀಮಿಯಂ ಪ್ಲಾನನ್ನು ತಂದಿದ್ದಾರೆ. ಹಾಗಾದರೆ ಯಾವ ಯಾವ ರೀತಿ ಇನ್ಶೂರೆನ್ಸ್ ವರ್ಕ್ ಆಗುತ್ತದೆ, ಯಾರಿಗೆಲ್ಲ ಈ ಇನ್ಶೂರೆನ್ಸ್ ದೊರೆಯುತ್ತದೆ, ಬೇಸ್ ಪ್ಲಾನಲ್ಲಿರುವ ಅನುಕೂಲವೇನು, ಪ್ರೀಮಿಯಂ ಪ್ಲಾನಲ್ಲಿರುವ ಅನುಕೂಲಗಳೇನು, ನಮ್ಮನ್ನು ಮತ್ತು ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೂ ನೆರವಾಗುತ್ತದೆಯೇ ಎಂಬ ಎಲ್ಲ ಪ್ರಶ್ನೆಗಳಿಗೂ ಈ ವಿಡಿಯೋ ಸಂಕ್ಷಿಪ್ತ ಮಾಹಿತಿ ಎನ್ನಬಹುದು. ಮೊದಲಿಗೆ ಬೇಸ್ ಪ್ಲಾನ್ ನೋಡುವುದಾದರೆ, ಬೇಸ್ ಪ್ಲಾನ್ ಕೇವಲ ಇನ್ನೂರ ತೊಂಬತ್ತೊಂಬತ್ತಕ್ಕೆ ಸಿಗಲಿದೆ. ಇದನ್ನು ಹತ್ತೊಂಬತ್ತು ವರ್ಷದಿಂದ ಐವತ್ತೈದು ವರ್ಷದ ಒಳಗಿನ ಯಾರಾದರೂ ಮಾಡಿಸಬಹುದು. ಈ ಇನ್ಶೂರೆನ್ಸ್ ಹೆಸರನ್ನು ನೋಡುವುದಾದರೆ ಗ್ರೂಪ್ ಆಕ್ಸಿಡೆಂಟ್ ಗಾರ್ಡ್ ಪಾಲಿಸಿ. ಇದನ್ನು ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ನಲ್ಲಿ ತೆರೆಯಬಹುದು. ಈ insurance Tata company A I G insurance ಕಂಪನಿಯ ಕೊಲಾಬ್ರೇಷನಲ್ಲಿ ಇರುತ್ತದೆ. ಇದರಲ್ಲಿ ನಮಗೆ ಆಕ್ಸಿಡೆಂಟ್ ಆದರೆ ಹತ್ತು ಲಕ್ಷದವರೆಗೂ ನಮ್ಮ ಕುಟುಂಬಕ್ಕೆ ಹೋಗುತ್ತದೆ. ಅದಕ್ಕಿಂತ ಮುಖ್ಯವಾಗಿ ಪರ್ಮನೆಂಟ್ ಟೋಟಲ್ ಡಿಸೆಬಿಲಿಟಿ ಆದಾಗ, ಅಂದರೆ ದೇಹದ ಯಾವುದೇ ಒಂದು ಅಂಗ ಶಾಶ್ವತವಾಗಿ ಕೆಲಸ ಮಾಡದೇ ಇದ್ದಾಗ ಈ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತದೆ. ಅಥವಾ ಪ್ಯಾರಲಿಸಿಸ್, ಅಂದರೆ ಆಕ್ಸಿಡೆಂಟ್ ಆದ ನಂತರ ಪ್ಯಾರಲಿಸಿಸ್ ಆದರೂ ಸಹ ಹತ್ತು ಲಕ್ಷದವರೆಗೆ ಹಣ ನಿಮಗೆ ಸಿಗಲಿದೆ. ಮೂರನೆಯದಾಗಿ, ಆಕ್ಸಿಡೆಂಟ್ ಆಗಿ ಒಂದು ದಿನಕ್ಕಿಂತ ಹೆಚ್ಚಿನ ದಿನ ನೀವು ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆದರೆ ಅರವತ್ತು ಸಾವಿರದವರೆಗೂ ಹಣ ನಿಮಗೆ ಬರಲಿದೆ. ನಾಲ್ಕನೆಯದಾಗಿ, ಒ ಪಿ ಡಿ, ಅಂದರೆ ಒಂದು ದಿನದ ಒಳಗಾಗಿಯೇ ಗುಣವಾದರೂ ಬಿಲ್ನಲ್ಲಿ ಮೂವತ್ತು ಸಾವಿರದವರೆಗೂ ಹಣ ನಿಮಗೆ ಬರಲಿದೆ. ಆದರೆ ಈ ಎಲ್ಲ ಯೋಜನೆಗಳಿಗೆ ಕೆಲವು ಕಂಡೀಷನ್ಗಳಿದೆ. ಮೊದಲನೆಯದಾಗಿ, ಪಾಲಿಸಿ ಆಕ್ಟಿವ್ ಆಗಿರಬೇಕು. ಅಂದರೆ ಈ ಯೋಜನೆಯ ಪ್ಲಾನ್ ಪ್ರಗತಿಯಲ್ಲಿರಬೇಕು. ಎರಡನೆಯದಾಗಿ, ಆಕ್ಸಿಡೆಂಟ್ ಆದ ಅಥವಾ ಪ್ಯಾರಲಿಸಿಸ್ ಆದರೆ ಬಿಲ್ಲನ್ನು ಕೇವಲ ಮುನ್ನೂರ ಅರವತ್ತೈದು ದಿನಗಳ ಒಳಗಾಗಿ, ಅಂದರೆ ಒಂದು ವರ್ಷದ ಒಳಗಾಗಿ ಕ್ಲೈಮ್ ಮಾಡಬೇಕು. ಮುನ್ನೂರ ತೊಂಬತ್ತೊಂಬತ್ತರ ಪ್ಲಾನ್ ನೋಡುವುದಾದರೆ, ಮೊದಲಿಗೆ ತಿಳಿಸಿದ ಇನ್ನೂರ ತೊಂಬತ್ತೊಂಬತ್ತರ ಪ್ಲಾನ್ನ ಎಲ್ಲ ಸೌಲಭ್ಯಗಳು ಇದಕ್ಕೂ ಅನ್ವಯವಾಗುತ್ತದೆ. ಆದರೆ ಇದರಲ್ಲಿ ಕೆಲವೊಂದು ವಿಶೇಷ ಸೌಲಭ್ಯಗಳನ್ನು ನೀಡಲಾಗಿದೆ. ಏನಪ್ಪ ಆ ವಿಶೇಷ ಪ್ಲಾನ್ಗಳು ಎಂದು ನೋಡುವುದಾದರೆ, ಅಪಘಾತಕ್ಕೀಡಾದ ವ್ಯಕ್ತಿಯ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಪ್ಲಾನ್ನ ಹತ್ತು ಪರ್ಸೆಂಟ್ ಅಂದರೆ ಒಂದು ಲಕ್ಷದವರೆಗೂ ಹಣವನ್ನು ನೀಡಲಾಗುತ್ತದೆ. ಅಂದರೆ ಅಪಘಾತಕ್ಕೀಡಾದ ವ್ಯಕ್ತಿಗೆ ಒಂದೇ ಮಗು ಇದ್ದರೆ ಅದಕ್ಕೆ ಒಂದು ಲಕ್ಷದವರೆಗೂ ಹಣ ದೊರೆಯುತ್ತದೆ. ಅವನಿಗೆ ಇಬ್ಬರು ಮಕ್ಕಳಿದ್ದರೆ ತಲಾ ಐವತ್ತು ಸಾವಿರ ದೊರೆಯುತ್ತದೆ. ಆದರೆ ಇಲ್ಲಿ ಆ ಮಕ್ಕಳು ಓದುತ್ತಿರುವ ದೃಢೀಕರಣ ಪತ್ರ ಹಾಗೂ ಎಲ್ಲ ದಾಖಲೆಗಳನ್ನು ಒದಗಿಸಬೇಕಾಗುತ್ತದೆ. ಮತ್ತೊಂದು ವಿಶೇಷ ಸೌಲಭ್ಯ ಎಂದರೆ ಹಾಸ್ಪಿಟಲ್ ಡೈಲಿ ಕ್ಯಾಶ್, ಅಂದರೆ ಆಸ್ಪತ್ರೆಯಲ್ಲಿ ದಿನನಿತ್ಯದ ಖರ್ಚಿಗೆ ದಿನ ಒಂದು ಸಾವಿರದಂತೆ ಹತ್ತು ದಿನಗಳ ಕಾಲ ನೀಡಲಾಗುತ್ತದೆ. ಮೂರನೆಯದಾಗಿ ಟ್ರಾವೆಲ್ ಬೆನಿಫಿಟ್, ಅಂದರೆ ಮನೆಯ ಯಾವುದೇ ಒಬ್ಬ ಮಗ ನೂರೈವತ್ತು ಕಿಲೋಮೀಟರ್ಗಿಂತ ಹೆಚ್ಚು ದೂರದಲ್ಲಿ ಓದುತ್ತಿದ್ದರೆ ಅಥವಾ ಕೆಲಸ ಮಾಡುತ್ತಿದ್ದರೆ ಅವನಿಗೆ ಟ್ರಾವೆಲ್ ಬೆನಿಫಿಟ್ ಎಂದು ನೀಡಲಾಗುತ್ತದೆ. ಅಂದರೆ ಅವನು ಬಂದು ಹೋಗುವ ವೆಚ್ಚದಲ್ಲಿ ಇಪ್ಪತ್ತೈದು ಸಾವಿರದವರೆಗೂ ಭರಿಸುತ್ತದೆ. ಆದರೆ ಅವನ ದೂರ ಕನಿಷ್ಠ ನೂರ ಐವತ್ತು ಕಿಲೋಮೀಟರ್ಗಿಂತ ಹೆಚ್ಚಿರಬೇಕು. ಇದೆಲ್ಲದರ ಜೊತೆಗೆ ಲಾಸ್ಟ್ ರೈಟ್ ಬೆನಿಫಿಟ್ ಎಂದು ಐದು ಸಾವಿರ ಹಣ ನಿಮಗೆ ಸಿಗಲಿದೆ. ನೋಡಿದ್ರಲ್ಲ ವೀಕ್ಷಕರೇ, ಟರ್ಮ್ ಇನ್ಶೂರೆನ್ಸ್ ಬಹಳ ಮುಖ್ಯವಾದದ್ದು. ಇದರಿಂದ ನಾಳೆಯ ಚಿಂತೆ ಇರುವುದಿಲ್ಲ. ಅದರಲ್ಲೂ ಇಷ್ಟು ಕಡಿಮೆ ಬೆಲೆಗೆ ಸಿಗುತ್ತಿರುವುದರಿಂದ ಎಲ್ಲರೂ ಮಾಡಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸನ್ನು ಸಂಪರ್ಕಿಸಿ. ಮಾಹಿತಿ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ.